ನಂದೀಶ ಶರಣು ಶರಣು ನೀ ನೀಡು ಸಂತೋಷ. ಜಗದ ಜನರ ಮನಕ್ಕೆ ಕೊಡಲು ಸುಖ ಶಾಂತಿ, ಜಗದ ಜನರ ಮನಕ್ಕೆ ಕೊಡಲು ಸುಖ ಶಾಂತಿ. ಭುವಿಗೆ ನೀನು ಬಂದ ದಿನವೇ ಸಂಕ್ರಾಂತಿ, ಮಹಾಸಂಕ್ರಾಂತಿ. ಭುವಿಗೆ ನೀನು ಬಂದ ದಿನವೇ ಸಂಕ್ರಾಂತಿ, ಮಹಾಸಂಕ್ರಾಂತಿ. ಶಿವನು ಒತ್ತ ಶಿವಭಕ್ತ ನಂದೀಶ, ಶರಣು ಶರಣು ನೀ ನೀಡು ಸಂತೋಷ. ಶರಣು ಶರಣು ನೀ ನೀಡು ಸಂತೋಷ.
ಆತ್ಮೀಯ ಸ್ನೇಹಿತರೆ, ಇದು ಶ್ರೀ ಪ್ರಸನ್ನ ಸ್ವಾಮೀಜಿಯವರ ಆಶೀರ್ವಾದ, ಶ್ರೀ ವೇದಬ್ರಹ್ಮ ಸದ್ಗುರು ಚಿಕ್ಕಣ್ಣ ಸ್ವಾಮಿಯವರ ಮಠ. ಹಾಗೂ ಈ ದಿನ ಶ್ರೀ ಅನ್ನದಾನ ಸ್ವಾಮಿ ಅವರು ಶಿವೈಕ್ಯವಾಗಿದ್ದಾರೆ. ಹಾಗೂ ಈ ದಿನ ಸಂಜೆ ಐದು ಗಂಟೆಗೆ ಅನ್ನದಾನೇಶ್ವರ ಸ್ವಾಮಿಯವರ ಕಾರ್ಯ ನಡೆಯುತ್ತೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಸ್ವಾಮಿಯವರ ದರ್ಶನವನ್ನು ಮಾಡಿ ಪುನೀತರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಹ್ಮ್. ಎಲ್ಲ ಸ್ವಾಮಿಗಳು ಬಂದಿದ್ರು, ನಾನು ಬಂದಿದ್ದು ಲೇಟ್ ಆಯಿತು ಸ್ವಲ್ಪ. ತಿರ್ಗಾ ಸುಮಾರು ಸ್ವಾಮಿಗಳೆಲ್ಲ ಬಂದೋಗಿದ್ದಾರೆ. ಈಗ ಬಿಲ್ಪತ್ರ ಸ್ವಾಮಿಗಳಿಗೆ ಪಾದ ಪೂಜೆ ಮಾಡಿ ಇವಾಗ ಕಳಿಸ್ಕೊಡ್ತಾ ಇದ್ದಾರೆ ನೋಡಿ. ಅಲ್ಲಿ ಭಜನೆ ಸತತವಾಗಿ ಭಜನೆ ನಡೀತಾ ಇದೆ. ಹ್ಮ್ ಭಕ್ತಾದಿಗಳು ಬಂದವರು ಸ್ವಾಮಿಯವ್ರನ್ನ ದರ್ಶನ ಮಾಡುತ್ತಾ ಕೆಲವರು ಇದ್ದಾರೆ, ಇನ್ನು ಕೆಲವರು ಹೊರಟಿರೋರು ಹೊರಟಿದ್ದಾರೆ. ಸಂಜೆ ಐದು ಗಂಟೆವರೆಗೂ ಬಂದು ಸ್ವಾಮಿಯವ್ರನ್ನ ದರ್ಶನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸಕಲ ಭಕ್ತವೃಂದವು ಆಗಮಿಸಿ ಶ್ರೀ ಸ್ವಾಮಿಯವರ ದರ್ಶನವನ್ನು ಮಾಡುತ್ತಾ ಹಾಗೂ ಭಜನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಶ್ರೀ ಸ್ವಾಮಿಯವರ ದರ್ಶನವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.
ಸತತವಾಗಿ ಅನ್ನದಾನ ನಡೀತಾ ಇದೆ. ಬಂದಂಥ ಭಕ್ತಾದಿಗಳು ಸ್ವಾಮಿಯವ್ರ ದರ್ಶನ ಆದಮೇಲೆ ಪ್ರಸಾದ ಊಟ ಮಾಡ್ತಾ ಇದ್ದಾರೆ. ಬಂದಂಥ ಭಕ್ತಾದಿಗಳು ಎಲ್ಲರೂ ಊಟ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಪ್ರಸಾದದ ಮನೆ ಇದು. ಹ್ಮ್. ಹ್ಮ್. ಮೂರ್ತಿ ಸ್ವಾಮಿಗಳು ಬಂದಿದ್ದಾರೆ ನೋಡಿ, ಬೇಸಿಕ ಸರ್ಕಲ್ ಮೂರ್ತಿ ಸ್ವಾಮಿಗಳು. ಹಾಗೂ ಸ್ವಾಮಿಗಳು ಸುಮಾರು ಜನ ಬಂದು ಬಂದು ಹೋಗ್ತಾ ಇದ್ದಾರೆ. ಹ್ಮ್. ಹ್ಮ್. ಇಲ್ಲಿ ಮನೆ ಮಾಡ್ತಾ ಇರೋದು ಎಲ್ಲ ಮೊದಲೇ ರೆಡಿ ಮಾಡಿದ್ರು. ಈಗ ಸ್ವಲ್ಪ ಎಲ್ಲ ಕಲ್ಲು ಕಲ್ಲೆಲ್ಲ ತೆಗೆದು ಮಣ್ಣು ಹಾಕಿ ಮಣ್ಣೆಲ್ಲ ತೆಗೆದು ವಿಭೂತಿ ಬಿಟ್ಟು ಉಪ್ಪಲ್ಲಿ ಮಾಡೋದು. ಹ್ಮ್.
ಏನಾಯ್ತು ಈಗ ಅವ್ರು ಕಾಣಿಸುದಿಲ್ಲ, ಇಲ್ಲ ಹಿಂದಕ್ಕೆ ಹೋಗಿ. ಹಾ, ಈಗ ಅಲ್ಲಿ ಮುಖ ಕಾಣಿಸುದಿಲ್ಲ ಅಂತ ಸ್ವಾಮೀಜಿ ಹೇಳ್ತಾ ಇರೋದು.
ಹ್ಮ್. ಈ ಸ್ವಾಮಿಗಳವರ ಸಮ್ಮುಖದಲ್ಲಿ ಸಕಲ ಕಾರ್ಯವು ಸಿದ್ಧತೆಗೊಳ್ತಾ ಇದೆ. ಆತ್ಮೀಯ ಸ್ನೇಹಿತರೆ, ಬರ್ತಕ್ಕಂಥವ್ರು ಐದು ಗಂಟೆ ಒಳಗಡೆ ಬಂದು ಈ ಸ್ವಾಮಿಯವರ ದರ್ಶನ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಇರ್ಲಿ ಬಿಡಿ ಅಣ್ಣ, ಇವ್ರೇ ಬಿಡಿ ಸ್ವಾಮಿ, ಸ್ವಾಮಿ, ಇನ್ನೇನ್ ಮಾಡಕ್ಕಾಗಲ್ಲ. ಆಗಲ್ಲ ಅಂದ್ರೆ ಇನ್ನೇನ್ ಮಾಡಕ್ ಆಗ ಆಗೋದಿದ್ರೆ ಅದ್ ಕಟ್ ಮಾಡಿಸ್ಬೇಕಾಗಿತ್ತು.
ಅದು ಮುಡುವಾಗಲೇ ಅನುಭವ ಮಾಡ್ಬೇಕಾಯ್ತು, ಮಾಡಿದಾಗಲೇ ಅನುಭವ ಮಾಡ್ಬೇಕಾಯ್ತು.
ಹಾ ಹ್ಞೂ ಹ್ಞೂ ಮಾಡುವಾಗಲೇ ಮಾಡ್ಬಿಟ್ಟು ಅನುಭವ ಮಾಡ್ಬಿಟ್ಟು ಮಾಡ್ಬಿಟ್ಟಿದ್ರೆ ಏನು ತೊಂದರೆ
ಆಯ್ತು ಬಿಡಿ ಸ್ವಾಮಿ,
ಮಾಡಿದ್ರೆ
ಇರಲಿಲ್ಲ.
ಸ್ವಾಮಿ ಇದಿಷ್ಟು ಮಾಡ್ಸಲ್ಲ ಈಗ.
ಹ್ಞೂ ಹಂಗೆ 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 ಕ್ಲೋಸಾಗಿ ಕಟ್ ಮಾಡೋಂಗಿದ್ರೆ ಮಾಡ್ಬಿಡಿ ಅಷ್ಟೇ ಸಾಕು. ಇಲ್ಲಿ ಇಲ್ಲಿ ಅಣ್ಣ ಹಂಗೆ ಕ್ರಾಸಾಗಿ ಹಾಂ ಅಷ್ಟು ಕಟ್ ಮಾಡ್ಕೊ.
ಹಾಂ, ಇದು ಇದು ರೌಂಡು.
ಇಲ್ಲಿಂದ ಸೇರ್ಸ್ ಈ ಗೋಡೆ ಸೇರಿಸ್ಕೊಂಡು ಹಿಂಗೆ ಕಟ್ ಮಾಡ್ಕೊಬಿಡಿ.
ಆಯ್ತು ಸರ್.
ಕಟ್ ಮಾಡೋದಾದ್ರೆ ಮಾಡ್ಬಿಟ್ಟು ಸುಮ್ಮ ಒಂದು ಹೊಡೆದ್ರೆ ಒಂದ್ ಏಟ್ ಹೊಡೆದ್ರೆ
ಇಲ್ಲ ಇಲ್ಲ, ಮಾಡ್ತೀನಿ ಮಾಡ್ತೀನಿ.
ಸೀನಪ್ಪ ಇದು ಜಗ್ಬೋದು ನೋಡಿ,
ಕಳ್ಕೊತದೆ.
ಇಲ್ಲ ಇಲ್ಲ, ಅದೇನಾಗಲ್ಲ.
ಅದು ಇದು ಜಗ್ಬೋದು ಅಂತ
ಅದೇನೋ ಮಾಡ್ಬೇಡಿ, ಆ ಕಡೆ ಕಟ್ ಮಾಡ್ಬಿಡಿ, ಇದನ್ನೇ ಮಾತ್ರ ಬಿಡ್ಕೊ.
ಇದಿಷ್ಟೇ ಅಣ್ಣ, ಇದು ರೌಂಡು ಹಿಂಗೆ ರೌಂಡ್ ಕಟ್ಟಾಯ್ತು ಆ ಮಿಷಿನು
ಹ್ಞೂ ಆ ರೌಂಡ್ ಗೋಡೆ ಕಟ್ ಮಾಡಿ.
ಮಿಷಿನಲ್ಲಿ ಇವು ಹೊಡಿಸ್ಬಿಡಿ ಈಗ
ಹಾಂ
ಇದು ಕುಯ್ದ್ರಲ್ಲ ಅದೇ ಮಿಷಿನ್.
ಹಂಗಾರೆ.
ಅದು
ಓಂ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ. ನೀರು ಕೊಡಪ್ಪ. ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮಡಿಕೊಳ್ಳಿ, ಯಾರು ಸ್ನಾನ ಇದು ಮಾಡಿ ಸ್ನಾನ ಏನು ಮಾಡ್ತಾರೆ ಇದು ಮಾಡಿಸಿ.
ಓಂ ತ್ರಿಗುಣಂ ಗಗನಾಕಾರಂ ತ್ರಿನೇತ್ರಂ ಚ ತ್ರಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಲೋಕಂ
ಎಲ್ಲ ಇದು ಮಾಡು.
ಸದ್ಗುರು ಸದಾಶಿವ ಸ್ವಾಮಿ ಮಹಾತ್ಮ ಕಿ, ಪ್ರಸನ್ನ ಸ್ವಾಮಿ ಸದ್ಗುರು ಮಹಾರಾಜ ಮಹಾತ್ಮ ಕಿ, ಶ್ರೀ ಗುರು ಚಿಕ್ಕಣ್ಣ ಸ್ವಾಮಿ ಸದ್ಗುರು ಮಹಾರಾಜ ಮಹಾತ್ಮ ಕಿ, ಸೀತಾರಾಮ ಸ್ವಾಮಿ ಸದ್ಗುರು ಮಹಾರಾಜ ಮಹಾತ್ಮ ಕಿ, ಭಾರತ ತಾಯಿ ಮಹಾರಾಜ ಮಹಾತ್ಮ ಕಿ, ಅಂದಾನಪ್ಪ ಗುರು ಮಹಾರಾಜ ಮಹಾತ್ಮ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ಶ್ರೀ ರಂಗಪ್ಪ ಸ್ವಾಮಿ ಸದ್ಗುರು ಮಹಾರಾಜ ಕಿ, ಜೈ ಶಿವ ಹರ ಮಹಾದೇವ ಶಂಭೋ.
ಇದು ಬರಲ್ವಾ?
ಬಂಡೆ ಬಂಡೆ ಸ್ವಾಮಿ, ಬಂಡೆ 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 ಸ್ವಾಮಿ.
ಅದು ಆಗ್ಲೇ ಮೊದ್ಲು ಮಾಡಿಸ್ದಾಗ್ಲೇ ಎಲ್ಲಾನು ಡ್ರಿಲ್ಲಿಂಗ್ ಇದು ಮಾಡ್ಬಿಟ್ಟು ಮಾಡ್ಬಿಟ್ಟು ಮಾಡಿಸ್ಕೊಳ್ಳೆ, ಕ್ಲೀನ್ ಮಾಡಿಸ್ಬೇಕು.
ಇಲ್ಲ.
ಇಲ್ಲ, ಇಲ್ಲ, ಹಾಕ್ಬೇಡಿ.
ಹೇಳಪ್ಪ. ಹಾ.
ಆಯ್ತು, ಮಾಡಿಸಿ. ಹೆಂಗೆ ಆಯ್ತು ಆಯ್ತು, ಎಲ್ಲ ಮಾಡಿಸಿ, ಏನಾಗಲ್ಲ.
ಅಡಿ ಬಂದ್ರ? ಸರಿ ಸರಿ.
ಮಾಡಿಸಿ.
ಸರಿ ಸರಿ ಸರಿ. ಅಯ್ಯ, ಅಡೆ ಈ ಬದಿ ಗಡ್ಡಿಗಳು ಬಂದವೆ.
ಲೈಟ್ ಇನ್ನೊಂದು ಲೈಟ್ ಹಾಕಿ.
ಅಡೆ ಅಡೆ ಕೆಳಗಡೆ ಈ ಬದಿ ಆ, ಒಂದು ನಾಲ್ಕೈದು ಆಳು.
ಫೋಕಸ್ ಫೋಕಸ್ ಲೈಟ್ ತಂದು ಹಾಕ್ಬಿಡಿ.
ಇದು ಇದು ಆಟೋ ಆಟೋ.
ಆಟೋ.
ಫೋಕಸ್ ಲೈಟ್ ತಂದು ಹಾಕ್ಬಿಡಿ.
ಕೆಳಗಡೆ ಒಂದು ನಾಲ್ಕೈದು ಆಳು ಕರ್ಕೊಂಡು ಹೋರಪ್ಪ ಎಲ್ಲ.
ಸುಬ್ಬು.
ಸುಬ್ಬಣ್ಣ ಒಬ್ಬನೇ ಅಲ್ಲ, ನಿಮ್ ಕೈಲಿ ಯಾವ ಅಂತ ಒಂದು ವಯಸ್ಸಾಗಿ ಒಂದು ನಾಲ್ಕೈದು ಜನ ಹೋರು. ಅದು ಅದು ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಟ್ಟೆ ಅವ್ರಿಬ್ರು.
ನಂಬರ್ ಕಳಿಸ್ಬಿಡಿ. ನಂಬರ್ ಫೋಟೋದು ಭಗವಂತ ಸಮೇತ ತೆಗ್ದಿದ್ದೀರಾ, ಇದಕ್ಕೊಂದು ಕಳಿಸಿ.
ಈಗ ಈ ರವಿ ಅಂತ
ಮಾಡ್ತೀನಿ, ನಾನು ಲೈವ್ ಎಲ್ಲಿರ್ತೀನಿ, ಆಮೇಲೆ ನಂಬರ್ ಬರ್ಕೊಳ್ಳಿ.
ಅವರು ಬೇಡ ಅಂದವ್ರೆ.
ಏ ಸ್ವಾಮಿ, ಅಲ್ಲಿ ನೋಡಿದ್ರು ತಿರ್ಗಾ ಒಬ್ಬೊಬ್ರು ಒಂದ್ ಗಂಟೆ ಆಗಲಿ ನೋಡ್ಕೊ ಬರ್ತಾರೆ. ಒಂದ್ ಲೈಟ್ ಹಾಕ್ಬಿಟ್ಟು ಸುಮ್ನೆ ಇದ್ ಮಾಡಿ ಸ್ವಾಮಿ. ಹಾ.
ಏನಾದ್ರು ಗೊತ್ತ?
ಆತ್ಮೀಯ ಸ್ನೇಹಿತರೆ, ಮೊದಲೇ ಸ್ವಾಮಿಗಳು ಸಕಲ ಸಿದ್ಧತೆ ಮಾಡಿ ಎಲ್ಲ ರೆಡಿ ಮಾಡಿ
ಇಲ್ಲಿ ಇನ್ಚಾರ್ಜ್ ಕಲ್ಲು ಅದು ತುಂಡ.
ಮೇಲ್ಗಡೆ ಇದ್ದ ಮಣ್ಣೆಲ್ಲ ತೆಗೆದು ರೆಡಿ ಮಾಡಿದ್ದಾರೆ.
ಇದು ಹತ್ತಕ್ಕಲ್ಲೇ ತಗ್ಸಿ.
ಸ್ವಾಮಿಗಳು ಬಂದು ಬಿಲ್ಪತ್ರ
ಬರಿಯಪ್ಪ. ಸ್ವಾಮಿಗಳ ನೋಡ್ರಲ್ಲ, ಅಲ್ಲೇ ನೋಡ್ಬಿಡ್ತಾರೆ.
ಹಾ, ಅಷ್ಟೇ, ಅದನ್ನೇ ಹೇಳ್ತಾರೆ ಚಿಕ್ಕಣ್ಣ.
ಒಳಗಡೆ
ಅಷ್ಟೇ.
ಇಲ್ವಾ?
ಸೇಫ್ಟಿ ಅದೀಗ ಸುಮ್ನೆ ಅದಾದ್ರೆ
ಯಾಕೆ ತಲೆ ಕೆಡಿಸ್ಕೋಬೇಡಿ, ಅವ್ರು ಏನ್ ಮಾಡ್ತಾರೆ?
ಈ ನಂಬರ್.
ಹೆಸರು ಹೆಸರು ಹ್ಞೂ
ನಾರಾಯಣ ಅಂತ.
ರಾಜಣ್ಣಂಗೆ ಹೇಳ ಒಂದೇ
ನಾರಾಯಣ
ಈಗ ಸ್ವಾಮಿಗಳಿಗೆ ಅನುಭವ ಇಲ್ಲದೆ ಮಾಡಿಸ್ಲಿಲ್ಲ ಅಂತ ಈಗ ಅವರೇ ಗೊತ್ತಾಗೋದು. ನನ್ನ ತಲೆ ಕಳ್
ಇಲ್ಲೇ ಅಲ್ಲಿ ಕೆಳಚೇರಿಲ್ಲ, ಕೆಳಚೇರಿ ಅಂತ ಚಪ್ಪಲಿಯ ಅಂತ ಚಪ್ಪಲಿ ಮಿಟಿಸ್ಕೊಬಂದ್ರಿಲ್ಲ.
ಎಚ್ ಡಿನಾ?
ಮುಡ್ಸವ್ರೆ, ಯಾರು ತಲೆ ಕೆಡ್ಸ್ಕೋಬೇಡಿ.
ಹಾ ಹಾ
ನೋಡು, ಸ್ವಾಮಿಗಳು ಎಲ್ಲ ನೋಡಿರ್ತಾರೆ.
ದಯವಿಟ್ಟು ಕಳಿಸಿ, ದಯವಿಟ್ಟು ಕಳಿಸಿ
ಹಾಂ
ಚಂದಾಡಕಪ್ಪ ಚಂದಾಡಕ
ನಿಮ್ಮ ಹೆಸರು ಹಂಗೆ ನಾನು ಪ್ರಿಂಟ್ ಮಾಡ್ತೀನಿ.
ಇಲ್ಲಪ್ಪ,
ಹಾಂ, ನಮ್ಮ ಹೆಸರು ಟಿ ನಾರಾಯಣ್ ಕೋದಂಡರಾಮ್ ಅಂತ.
ಇಲ್ಲೇ ಇಲ್ಲೇ ಚೀಲಪ್ಪಯ್ಯ
T Narayan,
Kodandaram.
ಒಂದು ಐಡಿಯಾ ಮಾಡಿ
S T Narayan Kodanda.
ಹ್ಞೂ
ಇಂಚರ್ಗೆ ಸಿಟ್ಟಿಗೆ ಜೋಡಿಸ್ಬಿಡಿ.
ಈಗ ಕಳಿಸ್ಬಿಡಿ, ನಾನು ಹಂಗೆ ಸೇವ್
ಹಾಂ, ಕಳಿಸ್ಕೊಡ್ತೀನಿ.
ಅದು ಮಾಡಿಸೋದು.
ಮಾಡ್ತೀನಿ.
ಇಂಚರ್ಗೆ ಇಂಚರ್ಗೆ ಕರೆಕ್ಟಾಗಿ.
ಹಿಂದಕ್ಕೆ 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 ಸೆಕೆಂಡ್.
ಹಾ
ಹತ್ತು ಹತ್ತು ಹಾಲು ಬ್ಲಾಕ್ ಇಲ್ಲೇ
ಇಲ್ಲೇ
ಹ್ಞೂ
ಹತ್ತು ಹಾಲು ಬ್ಲಾಕ್.
ಇಲ್ಲೇ ಕೇಳಿ ಅವರೇ.
ಹಾಂ, ಎಲ್ಲ ಬಂದು ಭಕ್ತಾದಿಗಳು ಸ್ವಾಮಿಗಳನ್ನ ದರ್ಶನ ಮಾಡಿಕೊಂಡು ಊಟ ಮಾಡೋರು ಊಟ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ತುಂಬ ಜನ ಸುಮಾರು ಈ ಸುತ್ತ ಹಳ್ಳಿಗಳಲ್ಲಿ. ಹಾಂ ಹಾಂ ಇಲ್ಲೆಲ್ಲ ಊಟಕ್ಕೆ ಊಟಕ್ಕೆ ಬಂದಿರಬೇಕು.
ಎಲ್ಲಿ ಊರು?
ಹಾಂ, ನೋಡಿ, ಪ್ರಸಾದದ ಮನೆ ಊಟ ನಡೀತಾ ಇದೆ. ಬಂದರು ಸ್ವಾಮಿ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಕಾಯೋರು ಇಲ್ಲೇ ಕಾಯ್ತಾ ಇದ್ದಾರೆ. ಏನಾದರೂ ಕೆಲಸ ಇರೋರು ಹೊರಟು ಬಿಡ್ತಾರೆ.
ಅವ್ರು ನಡೀತಿದ್ದು
ನೋಡಿ, ಹ್ಞೂ ಹ್ಞೂ
ಸ್ವಾಮಿಗಳು ಕುಂತಿರಲ್ಲ ಸ್ವಾಮಿ, ಆ ತಳಕ್ ಬಂದು ಕುಂತ್ಬಿಟ್ಟಿರಲ್ಲ ಸ್ವಾಮಿಗಳು. ಗೊತ್ತಾಗೋಯ್ತಲ್ಲ ಬಂಡವಾಳ. ಅವ್ರು ಹೇಳಿದ್ರು ಸೈಟ್ ಮಾಡ್ಕೊಟ್ಬಿಡಿ, ನಾವ್ ಏಕ ಅರ್ಧ ಗಂಟೆ ತಗೋತೀವಿ ಅದನ್ನ.
ಒಳಗಡೆ ಕರ್ಕೊಂಡು ಹೋಗ್ತೀನಿ. ಒಳಗಡೆ
ಹೇಳಿದ್ರು.
ಸ್ವಾಮಿಯವ್ರ ಗದ್ದಿಗೆ, ಸ್ವಾಮಿಯವ್ರು ಇರ್ತಾ ಇದ್ದ ಜಾಗ. ಹ್ಞೂ ನಂದೀಶ. ಹ್ಞೂ ನೋಡಿ, ಸ್ವಾಮಿಯವರು ಇದ್ದಂಥ ಜಾಗ ಇದು. ಇದು ದೊಡ್ಡ ಸ್ವಾಮಿಗಳು ಚಿಕ್ಕಣ್ಣ ಸ್ವಾಮಿಯವರ ಗದ್ದಿಗೆ ಇದು, ಗುರುಗಳದು. ಹ್ಞೂ ಮೊದಲೊಂದು ಸಾರಿ ತೋರಿಸಿದ್ನಲ್ಲ ಆರಾಧನೆ ಟೈಮಲ್ಲಿ. ಹ್ಞೂ ಸ್ವಾಮಿಗಳು ಯಾವಾಗೂ ಈ ಚೇರ್ ಮೇಲೆ ಕುತ್ಕೋತಾ ಇರೋರು. ಹ್ಞೂ ನಾವಿಲ್ಲಿ ಕುತ್ಕೊಂಡು ಯಾವಾಗ ಬಂದರೂ ಇಲ್ಲಿ ಕೂತಿದ್ದು ಸ್ವಾಮಿಗಳನ್ನ ಮಾತಾಡಿಸ್ಕೊಂಡು ಇಲ್ಲೇ ಏಕ ಇಲ್ಲೇನು ಚಾಪೆ ಹಾಕಿದ್ದಾರೆ ಇಲ್ಲೆಲ್ಲ ಸುತ್ತ ನಾವು ಕುತ್ಕೋತಾ ಇದ್ದೋ. ಹ್ಞೂ ಮಾತಾಡ್ಕೊಂಡು ಕೂತಿದ್ದು ಸ್ವಾಮಿಗಳು ಮನಿಕೋತಾ ಇದ್ದ ಜಾಗ ಇದು. ಫೋಟೋ ಮಡಗಿದ್ದಾರೆ ನೋಡಿ, ಅಲ್ಲಿ ಫೋಟೋ ತೋರಿಸ್ತೀನಿ. ಹ್ಞೂ ಪರಮಾತ್ಮ ಬ್ರಹ್ಮ, ಪರಮಾತ್ಮ ಬ್ರಹ್ಮ ಸದ್ಗುರು ಶ್ರೀ ಚಿಕ್ಕಣ್ಣ ಸ್ವಾಮಿಯವರು. ಹ್ಞೂ ಹ್ಞೂ ಇವರೆಲ್ಲ ಆದಮೇಲೆ ಸ್ವಾಮಿಗಳು ಇವರು ಇವರು ಇತ್ತು ಅಂದಾನಪ್ಪ ಸ್ವಾಮಿಗಳು. ಹ್ಞೂ ಹ್ಞೂ ಆಯ್ತು, ಬನ್ನಿ.
ಅಯ್ಯೋ ಬೇಗೇನು ಬೇಡ.
ಹ್ಞೂ ಹ್ಞೂ ಗವಿ ಬರುತ್ತೆ. ಹ್ಞೂ
ನನಗೆ ವಾಟ್ಸಪ್ ಮಾಡು ಫೋಟೋಗಳನ್ನ.
ಹಾಂ, ಮಾಡ್ತೀನಿ.
ಆ ಸ್ವಾಮಿಗಳು ಮಾಡ್ದ ಅವರಿಬ್ರು ಬಂದಿದ್ರಲ್ಲ.
ಇವು ಹಾಂ ಹಾಂ ಮಾಡಲ. ಅದೇ ಇವ್ರದ್ದು ಶಿವಗಿರಿ ಕ್ಷೇತ್ರದವ್ರು ಬಂದಾಗ ನಾನು ಅವಾಗೇ ಬಂದೆ, ಗಾಬರಿಲಿ ನೋಡ್ಕೊಳ್ಳೇ ಇಲ್ಲ ನಾನು. ಹ್ಞೂ ಮತ್ತೆ ಸ್ನೇಹಿತರೆ, ಇದು ಗವಿ ಎಲ್ಲ ಭಕ್ತರು ಕೂತಿದ್ದಾರೆ ನೋಡಿ. ಹಾಂ, ಭಕ್ತರು ಇದ್ದಾರೆ ಒಳಗಡೆ. ಆಮೇಲಿಂದ ಬಂದು ಫ್ರೀಯಾಗಿದ್ದಾಗ ತೋರಿಸ್ತೀನಿ, ಆಯಿತಾ? ತಿರ್ಗ ಇಲ್ಲಿ ನಂದಿ ಇದೆ. ಮೊದಲು ಸುತ್ತ ಗೋಡೆ ಇರಲಿಲ್ಲ, ಇವಾಗ ಗೋಡೆ ಹಾಕ್ಬಿಟ್ಟು ಚೆನ್ನಾಗಾಗಿದೆ. ಮಳೆ ಬಂದರೂ ಏನು ನೆನೆಯಲ್ಲ, ಸುತ್ತ ಒಳ್ಳೆ ಗಾಳಿ ಬರುತ್ತೆ. ಒಳಗಡೆ ಕುತ್ಕೊಬಿಟ್ರೆ ನಂದೀಶ್ನ ಹತ್ರ ವಾಯುದೇವ ಸದಾ ಕಾಲ ತಣ್ಣಗಿರುತ್ತೆ. ಹಾಂ, ಅಲ್ಲಿ ನೋಡಿ, ನಮ್ಮ ಸ್ನೇಹಿತರು ಗೂಗಲಲ್ಲೆಲ್ಲ ಫೋಟೋಗಳು ನೋಡಿದ್ದಾರೆ, ಅವರು ಚೆನ್ನಾಗಿತ್ತು ಅಂತ ಹೇಳಿದ್ರು. ಬೆಟ್ಟ ಇದೆಲ್ಲ ಗುಡ್ಡ, ಮೆಣಸಿನಲ್ಲಿ ಗುಡ್ಡ. ಹ್ಮ್ ನೋಡಿ, ಹ್ಮ್ ನೋಡಿ ಮೇಲ್ಗಡೆ ಇವಾಗ ಸ್ವಾಮಿ ಅವ್ರನ್ನ ಕುಂಡ್ರಿಸಿರೋದಲ್ಲೇ ಮೇಲ್ಗಡೆ. ಅಲ್ಲಿ ಬಸಪ್ಪ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕೆಳಗಡೆ ಮನೆ. ಅವರೇ ಮೊದ್ಲೇನೆ ಎಲ್ಲ ಒಳಗಡೆ ಎಲ್ಲ ಕಟ್ಟಿ ರೆಡಿ ಮಾಡ್ಕೊಬಿಟ್ಟಿದ್ರು. ಇವಾಗ ಅದನ್ನ ಸ್ವಲ್ಪ ಸಿದ್ಧತೆ ಮಾಡ್ತಾ ಇರೋದಷ್ಟೇ. ಮಣ್ಣು ಗಿಣ್ಣೆಲ್ಲ ಎತ್ತಿ ಕಲ್ಲುಗಳೆಲ್ಲ ಚಪ್ಪಡಿ ಎಲ್ಲ ತೆಗೆದು ಇದ್ ಮಾಡ್ತಾ ಇರೋದು. ಇವಾಗ ವಿಭೂತಿ ಗಟ್ಟಿ ಉಪ್ಪು ಇದ್ರಲ್ಲಿ ಏನ್ ಮಾಡ್ತಾರೆ, ಕತ್ನವರೆಗೂ ವಿಭೂತಿ ಕಟ್ಟಿ ಉಪ್ಪು ಎಲ್ಲ ಹಾಕ್ಬಿಟ್ಟು ಕುಂಡ್ರಿಸ್ಬಿಟ್ಟು ಸ್ವಾಮಿಯವ್ರನ್ನ ಲಿಂಗ ಪೂಜೆ ಅಂದ್ಬಿಟ್ಟು ಮಾಮೂಲಿ ತಲೆ ಮಾತ್ರ ಅಲಂಕಾರ ಮಾಡಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಅದಾದ್ಮೇಲೆ ತಿರ್ಗಾ ಅವ್ರು ಏನ್ ಮಾಡಿದ್ರು ಅದನ್ನೆಲ್ಲ ಕಲ್ಲಲ್ಲಿ ಇದ್ ಮಾಡ್ಬಿಡ್ತಾರೆ. ಹ್ಮ್ ನೋಡೋರಿ, ಆಯ್ತು.
ಹ್ಮ್ ಹ್ಮ್ ಬಂದ ನೋಡಿ ಕೆಳಗಡೆ ಮೇಲ್ಗಡೆ ಭಜನೆ ಮನೆ. ಇವಾಗ ಸ್ವಾಮಿಯವ್ರನ್ನ ಕುಂಡ್ರಿಸಿರೋದು. ಭೋಜನದ ಅಲ್ಲಿ ಪ್ರಸಾದದ ಮನೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಹ್ಮ್ ಇದೆಯಾ? ತಗೊಂಡ್ ಬನ್ನಿ. ಟೀ ಕುಡಿಯೋರು ಟೀ ಕುಡಿತಾ ಇದ್ದಾರೆ.
ಈಗ ನಮ್ ನಮ್ಗೆ ನೀವೆಲ್ಲ ಪರಿಚಯ ಸ್ಥಳನೇ ಅದು.
ಹಾಂ, ಯಾವಾಗ ಬಂದ್ರಿ? ಹೇಳಿ, ಇವಾಗ ಬಂದ್ರಾ?
ಇಲ್ಲ, ಆಗ್ಲೇ ಬಂದ್ರು.
ಹ್ಞೂ ಹಾಂ, ಆಯ್ತು, ಬರ್ತೀನಿ ರೀ, ಇಲ್ಲೇ.
ಭಜನೆ ತಗೊಬತ್ತಿದ್ದು ಈಗ ಶಾಪ ಆಯ್ತು. ಹಾ.
ಹ್ಞೂ ಪ್ರಸಾದದ ಮನೆ ಇಷ್ಟೊತ್ತು ಗಂಟೆ ಪ್ರಸಾದ ನಡೀತಾ ಇತ್ತು. ಬಂದವ್ರು ಬಂದವರು ಪ್ರಸಾದ ಮಾಡಿಕೊಂಡು. ಹ್ಞೂ ಸದಾಕಾಲ ಇಲ್ಲಿ ಇವಾಗ ಅನ್ನೋದು ಏನಿಲ್ಲ, ಯಾವಾಗ ಬಂದರೂ ಪ್ರಸಾದ ಸಿದ್ಧವಾಗಿರ್ತದೆ. ಹ್ಞೂ ಇವತ್ತು ಭಕ್ತರು ಜಾಸ್ತಿ ಬರೋದ್ರಿಂದ ಬೆಳಗ್ಗೆಯಿಂದ ಅಡುಗೆ ನಡೀತಾ ಇದ್ದಾನೆ ಇದೆ. ಹ್ಞೂ ಇದು ಪ್ರಸಾದದ ಮನೆ. ಇಲ್ಲಿ ಬಂದಂಥ ಭಕ್ತಾದಿಗಳು ಎಲ್ಲರೂ ಕುತ್ಕೊಂಡು ಪ್ರಸಾದ ಮಾಡ್ತಾರೆ. ಹ್ಞೂ ಇಲ್ಲಿ ಸೇವೆ ಮಾಡೋಕ್ಕೆ ತಾಯಂದಿರು ತುಂಬ ಜನ ಬಂದು ಸ್ವಯಂ ಪ್ರೇರಿತವಾಗಿ ಬಂದು ಅಡುಗೆ ಮಾಡಿ ಊಟ ಬಡಿಸೋದು, ಎಲೆ ಎತ್ತೋದು, ಪ್ರತಿ ಒಂದು ಕೆಲಸನೂ ಭಕ್ತರೇ ಮಾಡೋದು. ಇಲ್ಲಿ ಸಾಮಾನು ಸಾಮಾನು ಮಾತ್ರ ಅದು ಭಕ್ತರೇ ತಂದು ಕೊಡೋದು. ಸಾಮಾನು ತಂದು ಕೊಟ್ಬಿಟ್ರೆ ಆದರೆ ಅದನ್ನೆಲ್ಲ ಪ್ರಸಾದವಾಗಿ ಏರ್ಪಡಿಸೋದು ತುಂಬ ಕಷ್ಟ ಇರ್ತದೆ. ಅದನ್ನು ಎಷ್ಟೇ ಜನಕ್ಕೆ ಬಂದರೂ ಪ್ರಸಾದ ಮಾಡಿ ಊಟಕ್ಕೆ ಬಡಿಸ್ತಾರೆ, ಪ್ರಸಾದ ಬಡಿಸ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಎರಡನೇ ರೌಂಡು ಮೂರನೇ ರೌಂಡು ಮಾಡ್ತಾ ಇರೋದು, ಮಾಡ್ತಾ ಇದ್ದಾರೆ. ಹ್ಞೂ ಇವರೆಲ್ಲ ನಮ್ಮ ಯುವಕ ಮಿತ್ರರು, ಮೆಣಸಿನಹಳ್ಳಿಯವರು. ಅವರು ಪ್ರತಿ ವರ್ಷ ಬಂದು ತುಂಬ ಸಪೋರ್ಟ್ ಮಾಡ್ತಾರೆ. ಈ ಸುತ್ತಮುತ್ತಲ ಹಳ್ಳಿಯವ್ರದ್ದೇ ಜಾಸ್ತಿ ಬಂದು ಪ್ರಸಾದ ಮಾಡೋದು. ಹಸ್ನಕಾಯಿ ಸಾರು ಮುದ್ದೆ ಎಲ್ಲ ಮಾಡ್ತಾರೆ ಆರಾಧನೆ ಟೈಮ್ಗಳಲ್ಲಿ. ಈ ದಿನ ಸ್ವಾಮಿಯವರು ಶಿವೈಕ್ಯವಾಗೋ ಲಿಂಗೈಕ್ಯವಾಗಿರೋದ್ರಿಂದ ಪ್ರಸಾದ ಬಂದವರು ಯಾರು ಹಾಗೆ ಹೋಗಬಾರ್ದು ಅಂದ್ಬಿಟ್ಟು ಪ್ರಸಾದ ಮಾಡ್ತಾ ಇದ್ದಾರೆ. ಕಂಟಿನ್ಯೂ ಆಗಿ ಸತತವಾಗಿ ಪ್ರಸಾದ ನಡೀತಾ ಇದೆ. ಉಸ್ತುವಾರಿ ಎಲ್ಲ ಇವ್ರದ್ದೇ.
ಅದೇನ್ ಪ್ರಯೋಜನ ಆಗಲ್ಲ ಬಿಡಿ ಸ್ವಾಮಿಗಳೇ ಹಂಗಾರೆ.
ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾರೆ. ಇವಾಗ ಎಲ್ಲ ಯಾವಾಗ ಬಂದರೂ ಯಾವಾಗ ಬಂದರೂ ಪ್ರಸಾದ ಸಿದ್ಧವಾಗಿರ್ತದೆ.
ಎಲ್ಲ ಎಲ್ಲ ರೆಡಿ ಮಾಡ್ಬಿಟ್ಟಿದ್ದೀವಿ.
ಮೊದಲು ಮೊದಲು ಪ್ರಸಾದ ಮಾಡ್ತಾ ಇದ್ದಿತ್ತು ಮನೆ ಇದು. ಇವಾಗ ಇಲ್ಲೇ ಜಾಸ್ತಿ ಜನ ಬಂದ್ರು ಅಷ್ಟೇ, ದೊಡ್ಡ ಅಡುಗೆ ಮಾಡಿದ್ರು ಅಷ್ಟೇ, ಇಲ್ಲೆಲ್ಲ ತರಕಾರಿ ಹಾಕೊಂಡಿರ್ತೀವಿ. ಒಂದು ಸಾರಿ ತೋರಿಸಿದ್ನಲ್ಲ ನಿಮಗೆ, ಮೊದಲು ಇಷ್ಟೇ ಇದ್ದಿದ್ದು ಮಠ, ಇವಾಗ ವಿಸ್ತೀರ್ಣ ಆಗಿದೆ. ಭಜನೆ ಮನೆ, ಮೇಲ್ಗಡೆ ಮನೆ ಎಲ್ಲ ವಿಸ್ತೀರ್ಣವಾಗಿ ಮಾಡಿದ್ದಾರೆ. ಹ್ಞೂ ಇದು ಇದು ಸಾಮಗ್ರಿಗಳಿರೋ ಜಾಗ, ಅದೇನು ತೆಗಿಯೋದು ಬೇಡ. ಹ್ಞೂ ಬಂದವರಿಗೆ ಪ್ರಸಾದ ಸಿದ್ಧತೆ ಇದ್ದಾರೆ. ಹ್ಞೂ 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 ಇಲ್ಲಿ ನೋಡಿ. ಹ್ಞೂ
ಅಲ್ಲ, ಅನ್ನ ಖಾಲಿ ಐತಿ ಇವಾಗ, ಅನ್ನ ಬಗ್ಗಿಸ್ತವ್ರೆ, ಅದಕ್ಕೋಸ್ಕರ ಬ ಅನ್ನ
ಕೈ ಕೈ ಇಲ್ಲೆಲ್ಲ ಅಡುಗೆ ಮಾಡೋ ಜಾಗ. ಈ ಸುತ್ತ ಏನಿದೆ ಇದೆಲ್ಲ ಅಡುಗೆ ಮಾಡೋ ಜಾಗ. ಮಾಮೂಲಿ ದೊಡ್ಡ ಅಡುಗೆ ಮಾಡಿದಾಗ ದೊಡ್ಡ ಅಡುಗೆ ಮಾಡಿದಾಗ ಮುದ್ದೆ ಕಟ್ಟೋ ಕಲ್ಲಿದು. ದೊಡ್ಡ ಅಡುಗೆ ಮಾಡಿದಾಗ ಇದ್ರ ಮೇಲೆ ಮುದ್ದೆ ಕಟ್ಟೋದು. ಇವೆಲ್ಲ ದೊಡ್ಡ ಒಲೆ ಹಾಕೊಂಡು ಅಡುಗೆ ಮಾಡೋದು. ನೋಡಿ, ಇವರೆಲ್ಲ ನಮ್ಮ ಹುಡುಗ್ರೆ. ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಂದವ್ರಿಗೆಲ್ಲ ಪ್ರಸಾದ ವಿನಿಯೋಗ ಮಾಡಿ ಪ್ರತಿಯೊಬ್ಬರೂ ಕರೆದು ಊಟ ಮಾಡಿಸಿ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹ್ಞೂ ಸರ್ ಬನ್ನಿ. ಹ್ಞೂ ವೀರಣ್ಣ ಎಲ್ಲೋದ್ರು? ಕೃಷ್ಣಪ್ಪ ಅವರೆಲ್ಲ ಬಂದಿದ್ದಾರೆ ನೋಡಿ, ಆ ಪಂಪ್ಸ್ ಕೃಷ್ಣಪ್ಪ ಅವರು. ಹ್ಞೂ ಸರ್ ನಮಸ್ತೆ ಸರ್, ಬನ್ನಿ. ನಾವು ನಾನು ಸೀನಪ್ಪ ಇಬ್ರು ಬಂದು. ಇನ್ನ ಇಲ್ಲ, ಅನ್ನ ಮಾಡಕ್ಕಿಕ್ಕವ್ರೆ, ಆಗ್ಲಿ ಅನ್ನ. ಊಟ ಮಾಡಬೇಕು, ಸಂಜೆವರೆಗೂ ಇಲ್ಲೇ ಇರ್ತೀವಿ ನಾವು. ಅದರಿಂದ ಊಟ ಮಾಡ್ಬೇಕು ಸ್ವಲ್ಪ. ಹ್ಮ್
ಯಾವುದು ಇನ್ನ ಇನ್ನೇನು ಬೇಕಿತ್ತು ನಾನು ಇನ್ನೊಂದೇ ಸಾಕು ಬಕೆಟು.
ಆಯಿತು ಸ್ನೇಹಿತರೆ, ಪ್ರಸಾದಕ್ಕೆ ಹೋಗೋಣ. ಅನ್ನ ಆಗೋದಿನ್ನ ಲೇಟು ಆಗಲಿ. ಪ್ರಸಾದ ಮಾಡಿಕೊಂಡು ಆಮೇಲೆ ಇಲ್ಲೇ ಇರ್ತೀವಿ ಎಲ್ಲ ಕಾರ್ಯ ಮುಗಿಯುವವರೆಗೂ. ಹ್ಞೂ ಆಯಿತು, ತಿರ್ಗಾ ಮತ್ತೆ ಸಿಗೋಣ.